ಟಿ ನರಸೀಪುರದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಪದಾಧಿಕಾರಿಗಳ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸಂಘದ ಅಧ್ಯಕ್ಷರಾಗಿ ತೊಟ್ಟವಾಡಿ ಮಹಾದೇವಸ್ವಾಮಿ, ಉಪಾಧ್ಯಕ್ಷರಾಗಿ ಎಸ್ಸಿ ಶಾಂತನಾಗರಾಜು, ಕಾರ್ಯದರ್ಶಿ ಸ್ಥಾನಕ್ಕೆ ಕೆ ಸೋಮಣ್ಣ, ಸಹ ಕಾರ್ಯದರ್ಶಿ ಟಿಎಂ ಮಹಾದೇವಸ್ವಾಮಿರವರು ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ವಕೀಲ ಸಿದ್ದಪ್ಪಾಜಿ ಮತ್ತು ಮಂಜುನಾಥ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ತೊಟ್ಟವಾಡಿ ಮಹಾದೇವಸ್ವಾಮಿ ಮಾತನಾಡಿ, ವಕೀಲರ ಸಂಘದ ಅಭಿವೃದ್ಧಿಗೆ ಎಲ್ಲಾ ಸಂಘದ ಪದಾಧಿಕಾರಿಗಳು ಹಾಗೂ ವಕೀಲರ ಸಹಕಾರ ಪಡೆಯುತ್ತೇನೆ. ಹಾಗೆ ಈ ಚುನಾವಣೆಯಲ್ಲಿ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕಾರ ನೀಡಿದ ಎಲ್ಲಾ ವಕೀಲ ಬಂಧುಗಳಿಗೆ ಕೃತಜ್ಞತೆ ಸಲ್ಲಿಸಿದರು.
ಏನು ನನ್ನ ಜೊತೆ ಇದ್ದಾರೆ ಸ್ನೇಹಿತರು, ಇವರೆಲ್ಲರ ಪರಿಶ್ರಮದಿಂದ ಇವತ್ತು ನಾನು ಎರಡನೇ ಬಾರಿಗೆ ತಿ ನರಸೀಪುರ ವಕೀಲರ ಸಂಘದ ಅಧ್ಯಕ್ಷನಾಗಿ ನನ್ನನ್ನು ನನ್ನೆಲ್ಲ ಸ್ನೇಹಿತರುಗಳು ಆಯ್ಕೆ ಮಾಡಿದ್ದಾರೆ. ಇವತ್ತು ಏನು ನಮ್ಮ ಸಂಘದಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಬೇಕು, ಆ ಅಭಿವೃದ್ಧಿ ಕಾರ್ಯವನ್ನು ಮಾಡಲಿಕ್ಕೆ ನನ್ನೆಲ್ಲ ಸ್ನೇಹಿತರ ಜೊತೆಗೂಡಿ ಒಳ್ಳೆಯ ಕಾರ್ಯವನ್ನು ಮಾಡಿ ತಿ ನರಸೀಪುರ ವಕೀಲರ ಸಂಘಕ್ಕೆ ಉತ್ತಮ ಹೆಸರನ್ನು ತರಬೇಕು ಅಂತಕ್ಕಂಥ ಪಣದೊಂದಿಗೆ ಇವತ್ತು ನಾನು ಎರಡನೇ ಬಾರಿ ಸ್ಪರ್ಧೆ ಮಾಡಿ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ವಕೀಲ ಬಂಧುಗಳಿಗೆ ನಾನು ಕೈ ಮುಗಿದು ನನ್ನ ಒಂದು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಸರ್, ನಮ್ಮಲ್ಲಿ ಒಂದು ಸೊಸೈಟಿ ಆಗಬೇಕು, ಮತ್ತು ಡೆತ್ ಫಂಡ್ಸ್ ಯಾರೋ ತೀರೋದ್ರೆ ನಮ್ಮಲ್ಲಿ ಅವ್ರಿಗೆ ಅವತ್ತು ಅವ್ರ ಮನೇಲಿ ದುಡ್ಡು ಇರ್ತಿದೋ ಇರಲ್ವೋ ಅವ್ರಿಗೆ ಸಹಾಯ ಮಾಡಲಿಕ್ಕೆ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಹಣಕಾಸಿನ ವ್ಯವಸ್ಥೆ ಇಲ್ಲ. ಆ ಒಂದು ಫಂಡನ್ನು ಕ್ರಿಯೇಟ್ ಮಾಡಬೇಕು ಅಂತ ನನ್ನೆಲ್ಲ ಸಹೋದ್ಯೋಗಿಗಳು ಇವತ್ತೇನು ನನ್ನನ್ನು ಗೆಲ್ಲಿಸಿದ್ದಾರೆ, ಅವರೆಲ್ಲರೂ ನಮಗೆ ಅದನ್ನು ಮಾಡಬೇಕು ಅಂತ ಒತ್ತಾಸೆಯಾಗಿದ್ದಾರೆ. ಅವರೆಲ್ಲರ ಸಹಕಾರದೊಂದಿಗೆ ಇವೆರಡು ಕಾರ್ಯನ ಮಾಡೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಈ ಮೂಲಕ ತಿಳಿಸ್ತೀನಿ.
ಇನ್ನು ಉಪಾಧ್ಯಕ್ಷ ಶಾಂತನಾಗರಾಜು ಮಾತನಾಡಿ, ವಕೀಲರ ಹಿತರಕ್ಷಣೆಗೆ ಅಧ್ಯಕ್ಷರ ಜೊತೆ ಕೈ ಜೋಡಿಸುತ್ತೇನೆ ಎಂದರು.
ಸ್ನೇಹಿತರಿದ್ದಾರೆ ಮತ್ತು ಹಿರಿಯ ವಕೀಲರ ನಮ್ಮ ಬೆಂಬಲದಿಂದಾಗಿ ನಾನು ಈ ಒಂದು ಸ್ಥಾನದ ಅತ್ಯಧಿಕ ಮತಗಳನ್ನು ಪಡೆದು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದೀನಿ ಸರ್.
ಬನ್ನಿ ಪ್ರಕಾಶಣ್ಣ.
ಎಲ್ಲರೂ ಕೂಡ ನಾನು ಕೃತಜ್ಞತೆಯಿಂದ ಇರ್ತೀನಿ ಸರ್.
ಹಾಗೆ ಕಾರ್ಯದರ್ಶಿ ಕೆ ಸೋಮಣ್ಣ ಮಾತನಾಡಿ, ಜಿಲ್ಲೆಯಲ್ಲಿ ನರಸೀಪುರ ತಾಲೂಕು ವಕೀಲರ ಸಂಘವನ್ನು ಮಾದರಿ ಸಂಘವಾಗಿ ರೂಪಿಸಲು ಎಲ್ಲರೊಟ್ಟಿಗೆ ಶ್ರಮಿಸುತ್ತೇನೆ ಎಂದರು.
ಸ್ಥಾನದ ಆಕಾಂಕ್ಷಿಯಾಗಿದ್ದ ನನ್ನನ್ನು ಕೂಡ ಎರಡನೇ ಬಾರಿಗೆ ಆಯ್ಕೆ ಮಾಡಿಕೊಂಡಿದ್ದಾರೆ. ನಮ್ಮ ಸ್ನೇಹಿತರುಗಳ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ನಮ್ಮ ವಕೀಲರುಗಳ ಹಕ್ಕು ಮತ್ತು ಬಾಧ್ಯತೆಗಳಿಗೆ ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ವಕೀಲರುಗಳ ರಕ್ಷಣೆಗೆ ನಾವು ಯಾವಾಗಲೂ ಟೊಂಕಟ್ಟು ನಿಂತ್ಕೋತೀನಿ. ಜೊತೆಗೆ ನಮ್ಮ ಅಸೋಸಿಯೇಷನ್ ಸಂಘದ ಅಭಿವೃದ್ಧಿಗಾಗಿ ಏನು ಪ್ರಯತ್ನ ಮಾಡಬೇಕು ಅಭಿವೃದ್ಧಿಗೆ, ಅದರಲ್ಲಿ ಎಲ್ಲ ನನ್ನ ಪ್ರೋತ್ಸಾಹ ವಕೀಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಅವರ ಹಿತರಕ್ಷಣೆ ಕಾಪಾಡೋ ನಿಟ್ಟಿನಲ್ಲಿ ನಾನು ಯಶಸ್ವಿ ಆಗಲಿಕ್ಕೆ ಪ್ರಯತ್ನ ಪಟ್ಟು ಅವರ ಸಲಹೆ ಸಹಕಾರಗಳನ್ನು ಪಡ್ಕೊಂಡು ಉನ್ನತ ಸ್ಥಿತಿಗೆ ನಮ್ಮ ಒಂದು ಅಸೋಸಿಯೇಷನ್ನ ಮೈಸೂರು ಡಿಸ್ಟಿಕ್ನಲ್ಲಿ ಒಂದು ಮಾದರಿ ನರಸೀಪುರ ತಾಲೂಕಿನ ಅಸೋಸಿಯೇಷನ್ ಬರೋ ರೀತಿಯಲ್ಲಿ ನನ್ನ ಕಾರ್ಯಕ್ರಮವನ್ನು ನಿರ್ವಹಿಸ್ತೇನೆ ಅಂತೇಳಿ.